ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ವಾಮೀಜಿಯವರು ಕಾಲೇಜು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆಸಕ್ತಿ. ಸ್ವಾಮೀಜಿಯವರು ಓದದ್ದು ನ್ಯಾಷನಲ್ ಕಾಲೇಜ್ ಬಾರಕೂರು ಎಂಬ ಊರಿನಲ್ಲಿ. ಆಟದಲ್ಲಿ ವಿಶೇಷ ಆಸಕ್ತಿ, ಮುಖ್ಯವಾಗಿ ಕ್ರಿಕೆಟ್ ಮತ್ತು ವಾಲಿಬಾಲ್. ಅದಲ್ಲದೆ ಹಾಡುಗಾರಿಕೆ, ಚಿತ್ರಕಲೆ, ಅಭಿನಯ ಕೌಶಲ್ಯಗಳೂ ಇದ್ದವು. ಯಕ್ಷಗಾನ ಎಂದರೆ ಸ್ವಾಮೀಜಿಗೆ ತುಂಬ ಪ್ರಿಯ. ತಂದೆ ಯಕ್ಷಗಾನಕ್ಕೆ ಹೋದರೆ ತಾವು ಹಠ ಹಿಡಿದು ಯಕ್ಷಗಾನ ನೋಡಲು ಹೋಗುತ್ತಿದ್ದರು. ಅದರಲ್ಲಿ ಹಾಕುವ ತಾಳ ಅವರಿಗೆ ಪ್ರಿಯವಾಗುತ್ತಿತ್ತು. ನನಗೆ ಆ ತಾಳ ಬೇಕು ಎಂದು ಹಠ ಹಿಡಿದು ಕುಳಿತಿದ್ದರು. ಸ್ವಾಮೀಜಿಯವರಿಗೆ ಚಿತ್ರಕಲೆಯಲ್ಲಿ ಬಹಳ ಆಸಕ್ತಿ. ಕಾಗದ ಮತ್ತು ಪಿಂಗಾಣಿ ವಸ್ತುಗಳ ಮೇಲೆ ಅದ್ಭುತವಾದ ಚಿತ್ರಗಳನ್ನು ಬಿಡಿಸುತ್ತಿದ್ದರು. ಸ್ವಾಮೀಜಿಯವರು ಅದ್ಭುತವಾಗಿ ಬಿಡಿಸಿದ ಸ್ವಾಮಿ ವಿವೇಕಾನಂದರ ಚಿತ್ರ ಅವರ ಮನೆಯಲ್ಲಿತ್ತು. ಅದನ್ನು ನೋಡಿದವರು ಹೇಳುತ್ತಿದ್ದರು, ಒಬ್ಬ ಶ್ರೇಷ್ಠ ಚಿತ್ರಕಲಾವಿದನಾಗುವ ಸಾಧ್ಯತೆ ಇದೆ ಎಂದು ಮೆಚ್ಚುಗೆ ಸೂಚಿಸುತ್ತಿದ್ದರು. ಸ್ವಾಮೀಜಿಯವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಅವರಲ್ಲಿದ್ದ ಸಂಸ್ಕಾರ ಅಪಾರವಾದದ್ದು. ಅವರು ಚಿತ್ರಕಲೆ ಬಿಡಿಸುವುದಕ್ಕೆ ಯಾರನ್ನ ಬೇಕಾದರೂ ಆಯ್ಕೆ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ಅವರು ಬಿಡಿಸಿದ್ದು ಸ್ವಾಮಿ ವಿವೇಕಾನಂದರನ್ನ. ನಾವುಗಳು ಸ್ವಾಮಿ ವಿವೇಕಾನಂದರನ್ನ ನೋಡಿಲ್ಲ, ಆದರೆ ಸ್ವಾಮಿ ವಿವೇಕಾನಂದರನ್ನು Swami Purushottamanadaji ಅವರಲ್ಲಿ ಕಾಣಬಹುದು. ಇದರಲ್ಲಿ ಎರಡು ಮಾತಿಲ್ಲ. ಎಲ್ಲ ಚಟುವಟಿಕೆಗಳಲ್ಲೂ ಸೈ ಎನಿಸಿಕೊಂಡಿದ್ದ ಸ್ವಾಮೀಜಿಯವರು ಶಾಲೆಯಲ್ಲಿ ನಾಟಕ ಮಾಡುತ್ತಿದ್ದಾಗ ಸೀತೆಯ ಪಾತ್ರಧಾರಿಯಾಗಿದ್ದರು. ಆ ಪಾತ್ರಕ್ಕೆ ಹಾಡು ಹೇಳಬೇಕಿತ್ತು. ಅವರ ಮಧುರ ಕಂಠದಿಂದ ಹಾಡನ್ನೂ ಹಾಡಿದರು. ಅದನ್ನು ನೋಡಿದ ನಾಟಕದ ಮೇಷ್ಟ್ರು ಸ್ವಾಮೀಜಿಯವರ ತಂದೆಗೆ, ಇವನಿಗೆ ಒಳ್ಳೆ ಕಂಠವಿದೆ, ಸಂಗೀತವನ್ನು ಕಲಿಸಿ ಎಂದರು. ನಂತರ ಅವರ ತಂದೆ ಸಂಗೀತವನ್ನು ಕಲಿಸಲು ಮತ್ತು ಹಾರ್ಮೋನಿಯಂನ್ನು ಕಲಿಸಲು ಶಿಕ್ಷಕರನ್ನು ನೇಮಿಸಿದರು. ಅವರು ಮನೆಗೆ ಬಂದು ಸಂಗೀತವನ್ನು ಕಲಿಸಿಕೊಡುತ್ತಿದ್ದರು. ನೃತ್ಯ, ಚಿತ್ರಕಲೆ, ಅಭಿನಯ, ಸಂಗೀತ ಯಾವುದನ್ನೂ ಆರಿಸಿಕೊಂಡಿದ್ದರೂ ಅದರಲ್ಲಿ ಶ್ರೇಷ್ಠ ಸಾಧನೆ ಮಾಡಿ ಉತ್ತುಂಗಕ್ಕೆ ಏರಿದ ಸಾಮರ್ಥ್ಯ ಸ್ವಾಮೀಜಿಯವರಲ್ಲಿತ್ತು. ಅವರು ಆಕಾಶವಾಣಿಯಲ್ಲಿ ಭಕ್ತಿಗೀತೆ ಮತ್ತು ಭಾವಗೀತೆಗಳನ್ನು ಹಾಡಲಾರಂಭಿಸಿದರು. ಅವರು ಹಾಡಿದ ಮೂಡಲ್ ಕುಣಿಗಲ್ ಕೆರೆ ಹಾಡು ನಮ್ಮ ರಾಮಚಂದ್ರಯ್ಯನ ಹಾಡು ಎಂದು ಹೆಮ್ಮೆಯಿಂದ ನೆನಪಿಸಿಕೊಳ್ಳುತ್ತಿದ್ದ. ಸ್ವಾಮೀಜಿಯವರು ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಕರ್ನಾಟಕ ಸಂಗೀತ ಸ್ಪರ್ಧೆಯಲ್ಲಿ ಭಾಗವಹಿಸಿ ಚೆನ್ನಾಗಿ ಹಾಡಿ ಎಲ್ಲರ ಮನಸ್ಸನ್ನು ಗೆದ್ದು ಬಹುಮಾನ ಪಡೆದರು. ಅಲ್ಲಿರುವ ಸಾಹಿತಿಗಳು ಇವರದು ಅಪರೂಪದ ಕಂಠ ಎಂದು ಹೇಳಿ ಮತ್ತೊಮ್ಮೆ ಹಾಡಿಸಿದರು. ಪ್ರತಿಯೊಂದು ವಿಷಯದಲ್ಲಿ ಸ್ವಾಮೀಜಿಯವರಿಗೆ ಕಲಿಯಲು ಎಷ್ಟು ಆಸಕ್ತಿ ಇತ್ತೋ ಕಲಿಸುವುದರಲ್ಲಿಯೂ ಅಷ್ಟೇ ಆಸಕ್ತಿ. ಪ್ರತಿ ಸಂಜೆ ತಮ್ಮ ಸಹೋದರ ಮತ್ತು ಸಹೋದರಿಯನ್ನು ಕೂರಿಸಿಕೊಂಡು ಭಜನೆಗಳನ್ನು ಹೇಳಿಕೊಡುತ್ತಿದ್ದರು. ಭಜನೆ ಹೇಳುವಾಗ ಸ್ವಲ್ಪ ವ್ಯತ್ಯಾಸವಾದರೂ ಕೆನ್ನೆ ಮೇಲೆ ಏಟು ಬೀಳುತ್ತಿತ್ತು ಎಂದು ಅವರ ತಮ್ಮಂದಿರು ನೆನಪಿಸಿಕೊಳ್ಳುತ್ತಿದ್ದರು. ಸೋದರಿಯರಿಗೆ ಶ್ರೀ ಭಗವದ್ಗೀತೆ ಮತ್ತು ಇನ್ನಿತರ ಶ್ಲೋಕಗಳನ್ನು ಕಲಿಸಿಕೊಡುತ್ತಿದ್ದರು. ಅವರ ಮನೆಯಲ್ಲಿ ಧಾರ್ಮಿಕ ವಾತಾವರಣ ಸ್ವಾಮೀಜಿಯವರ ಮೇಲೆ ವಿಶೇಷವಾಗಿ ಪ್ರಭಾವ ಬೀರಿತ್ತು. ಅವರ ಅಜ್ಜ ರಾಮಾಯಣವನ್ನು ಅನೇಕ ಬಾರಿ ಓದಿದ್ದರೂ ಓದುವಾಗ ಹೃದಯ ತುಂಬಿ ಕಣ್ಣೀರು ಹಾಕುತ್ತಿದ್ದರು. ಮನೆಯಲ್ಲಿ ರಾಮ ರಾಮ ಎಂದು ಪ್ರತಿಧ್ವನಿಯಾಗುತ್ತಿತ್ತು. ತಾಯಿ ಕೃಷ್ಣ ಭಕ್ತೆ. ತಾಯಿಗೆ ಓದು ಬರಹ ಗೊತ್ತಿಲ್ಲವಾದರೂ ಕೃಷ್ಣ ಎಂದರೆ ಸಾಕು, ತನ್ನ ತಾಯಿಗೆ ತೃಪ್ತಿ, ಸಮಾಧಾನ. ಅವರು ಕೃಷ್ಣ ಕೃಷ್ಣ ಎನ್ನುತ್ತಿದ್ದರು. ಒಂದು ಕಡೆ ರಾಮ, ಮತ್ತೊಂದು ಕಡೆ ಕೃಷ್ಣ ಎನ್ನುವ ಶಬ್ದ ಕೇಳಿಬರುತ್ತಿತ್ತು. ಕೊನೆಗೆ ನನಗೆ ಯಾವುದು ಇಷ್ಟ ಎಂದು ನೋಡಿದರೆ ರಾಮಕೃಷ್ಣರೇ ಇಷ್ಟವಾದರು ಎಂದು ಸ್ವಾಮೀಜಿ ತಮ್ಮ ಭಕ್ತಿಭಾವದಿಂದ ಉದ್ಗರಿಸಿದರು. ಸ್ವಾಮೀಜಿಯವರ ತಾತ ಎಲ್ಲರನ್ನೂ ಜೋರಾಗಿ ಬೈದು ಕೋಪ ಮಾಡಿಕೊಳ್ಳುತ್ತಿದ್ದರು. ಒಂದು ದಿನ ಸ್ವಾಮೀಜಿ ಅವರ ತಾತನಿಗೆ, ನೀವು ಎಲ್ಲರಿಗೂ ಬುದ್ಧಿ ಹೇಳುವವರು, ನೀವು ನಿಮ್ಮ ಕೋಪ ಮಾಡಿಕೊಳ್ಳುವುದು ಸರಿಯೇ ಎಂದು ಪ್ರಶ್ನಿಸಿದರು. ಅದನ್ನು ತಿಳಿದ ಅವರ ತಾತ ತಮ್ಮ ಕೋಪವನ್ನು ಕಡಿಮೆ ಮಾಡಿಕೊಂಡು ಸ್ವಾಮೀಜಿ ಅವರಿಗೆ ಹೇಳಿದರು, ನೀನು ನನ್ನ ಅರ್ಜುನ ಇದ್ದ ಹಾಗೆ ಎಂದು ಹೆಮ್ಮೆಯಿಂದ ಹೇಳಿದರು. ನೋಡು, ಮರಣ ಯಾವಾಗ ಬರುತ್ತದೆ ಎಂದು ಗೊತ್ತಿಲ್ಲ. ಆಗ ನನಗೆ ರಾಮ ಎಂದು ಹೇಳಲು ಸಾಧ್ಯವಾಗದೇ ಹೋದರೆ ನೀನು ನನ್ನ ಕಿವಿಯಲ್ಲಿ ಗಟ್ಟಿಯಾಗಿ ರಾಮನಾಮವನ್ನು ಹೇಳು ಎಂದರು. ಅದನ್ನು ಅವರು ಗಂಭೀರವಾಗಿ ತೆಗೆದುಕೊಂಡರು. ಅಜ್ಜನ ಕೊನೆಗಳಿಗೆ ಸಮೀಪಿಸಿದ ಸಂದರ್ಭ. ಬಹುಶಃ ರಾತ್ರಿ ಹನ್ನೊಂದು ಗಂಟೆ. ಗಾಢ ನಿದ್ರೆಯಲ್ಲಿ ಇದ್ದ ನನಗೆ ಇದ್ದಕ್ಕಿದ್ದ ಹಾಗೆ ಎಚ್ಚರವಾಯಿತು. ಮನೆಯಲ್ಲಿ ಎಲ್ಲರೂ ಅಳುತ್ತಿದ್ದ ಶಬ್ದ ಕೇಳಿಬಂದು ನೋಡಿದೆ. ಅಜ್ಜನಿಗೆ ಅವರ ಕಂಠ ಬಿದ್ದು ಹೋಗಿತ್ತು. ಆಗ ನಾನು ಅವರ ಕಿವಿಯಲ್ಲಿ ಐದಾರು ಬಾರಿ ರಾಮ ರಾಮ ಎಂದು ಹೇಳಿದೆ. ಅಷ್ಟರಲ್ಲಿ ಅವರ ಉಸಿರು ನಿಂತು ಹೋಯಿತು. ಅಜ್ಜನ ಮಾತಿನಂತೆ ನಾನು ನಡೆದುಕೊಂಡೆ ಎಂಬ ಸಮಾಧಾನ ಸ್ವಾಮೀಜಿಯವರಲ್ಲಿತ್ತು.